ದೊಡ್ಡ ಮನೆ ಅಭಿಮಾನಿಗಳ ಪಾಲಿಗೆ ಅದು ಡಾಕ್ಟರ್ ರಾಜ್ ಅವರು ವಾಸವಾಗಿದ್ದ ಮನೆ. ಅಂತಹ ಮನೆಯಲ್ಲಿ ಇದೇ ಮೊದಲ ಬಾರಿಗೆ ಡೈವೋರ್ಸ್ ಸುದ್ದಿ ಬಂದಿದೆ. ಡಾಕ್ಟರ್ ರಾಜ್ ಮೊಮ್ಮಗನ ಲೈಫಲ್ಲಿ ವಿಚ್ಛೇದನದ ಮಾತು. ಮದುವೆ ಆಗಿ 5 ವರ್ಷ ಕೂಡ ಆಗಿಲ್ಲ. 7 ವರ್ಷ ಲವ್ ಮಾಡಿ ಮದುವೆ ಆಗಿ 5 ವರ್ಷ ಸಂಸಾರ ಮಾಡೋಷ್ಟರ ಹೊತ್ತಿಗೆ ಇಬ್ಬರು ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗಲ್ಲ ಅನ್ನೋ ಲೆವೆಲ್ಲಿಗೆ ಬಂದಿದ್ದಾರೆ. ಇಷ್ಟಕ್ಕೂ ಇದಕ್ಕೆಲ್ಲ ಏನ್ ಕಾರಣ ಅಂತ ನೋಡಿದ್ರೆ ಅಲ್ಲಿ ಬಾಯಿ ತೆರೆಯೋದು ಅಕ್ರಮ ಸಂಬಂಧಗಳ ಕಥೆ. ಶ್ರೀದೇವಿ ಭೈರಪ್ಪ ಮತ್ತು ಯುವ ಲೈಫ್ ಒಂಥರ ಹಾಲು ಜೇನಿನ ಥರ ಇರ್ತಿತ್ತು. ಇಂತಹ ಹಾಲು ಜೇನಿನಂಥ ಬದುಕಿನಲ್ಲಿ ವಿಲನ್ ಆಗಿದ್ದು ಯಾರು ಅಂತ ನೋಡಿದ್ರೆ ಅವರು ಒಬ್ಬರ ಹೆಸರು ಹೇಳ್ತಾರೆ, ಇವರು ಒಬ್ಬರ ಹೆಸರು ಹೇಳ್ತಾರೆ. ಯುವ ಪರ ವಾದ ಮಾಡ್ತಿರೋ ಲಾಯರ್ ಪ್ರಕಾರ ಶ್ರೀದೇವಿ ಭೈರಪ್ಪ ಅವರ ಕ್ಯಾರೆಕ್ಟರೇ ಸರಿಯಿಲ್ಲ. ಅವರಿಗೆ ರಾಧನ್ನ ಅನ್ನೋರ ಜೊತೆ ಅಕ್ರಮ ಸಂಬಂಧ ಇದೆ. ಅಷ್ಟೆಲ್ಲ ಆಗಿ ಯುವ ಗಂಡ್ಸೇ ಅಲ್ಲ ಅಂತ ನೋಟಿಸ್ ಕೊಟ್ಟಿದ್ದಾರಂತೆ. ಒಂದ ಎರಡ. ಯುವ ರಾಜ್ಕುಮಾರ್ ಅವರು ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ನಡೆಸ್ತಾ ಇರೋದು ಎಲ್ಲರಿಗೂ ಗೊತ್ತು. ಆ ಅಕಾಡೆಮಿಯಲ್ಲಿ ಕೆಲಸ ಮಾಡ್ತಿದ್ದ ಶ್ರೀದೇವಿ ಭೈರಪ್ಪ ಅವರನ್ನ ಲವ್ ಮಾಡಿ ಮದುವೆ ಆಗಿದ್ರು ಯುವ. ಆದರೆ 7 ವರ್ಷ ಲವ್ ಮಾಡ್ತಾ ಇದ್ದಾಗ ಗೊತ್ತಾಗದೇ ಇದ್ದ ಅಕ್ರಮ ಸಂಬಂಧಗಳು ಮದುವೆ ಆದ್ಮೇಲೆ ಗೊತ್ತಾಗಿವೆ ಅನ್ನೋದೇ ಅಚ್ಚರಿ. ಡೈವೋರ್ಸ್ ಕೇಸ್ ಯಾವ ಹಂತಕ್ಕೆ ಬೇಕಾದರೂ ಹೋಗುತ್ತೆ. ಅಕ್ರಮ ಸಂಬಂಧ, ದುಡ್ಡಿಗೆ ಮೋಸ ಮಾಡಿದ್ರು ಅನ್ನೋದು ಡೈವೋರ್ಸ್ ಕೇಸುಗಳಲ್ಲಿ ಕಾಮನ್ ಆಗಿರುತ್ತೆ. ಆದರೆ ದೊಡ್ಡ ಮನೆಯವರ ವಿಷಯದಲ್ಲೂ ಇಂತಹ ಆರೋಪ ಬರುತ್ತೆ ಅನ್ನೋದನ್ನ ಅಭಿಮಾನಿಗಳಿಗೆ ಅರಗಿಸಿಕೊಳ್ಳೋಕೆ ಆಗ್ತಿಲ್ಲ ಅಷ್ಟೇ. ಯುವ ಅವರ ಪರ ವಕೀಲ ಸಿರಿಲ್ ಪ್ರಸಾದ್ ಅವರು ಶ್ರೀದೇವಿ ಅವರಿಗೆ ಮದುವೆಗೆ ಮೊದಲಿಂದಾನೇ ಅಫೇರ್ ಇತ್ತು, ಅದು ಯುವ ಅವರಿಗೆ ಮದುವೆ ಆದ ಮೇಲೆ ಗೊತ್ತಾಯ್ತು ಅಂತಾರೆ. ಯುವ ಒಟ್ಟಾರೆ 55 ಪೇಜ್ಗಳಲ್ಲಿ ಶ್ರೀದೇವಿ ಅವರ ವಿರುದ್ಧ ದೂರುಗಳ ಸರಮಾಲೆಯನ್ನೇ ಕೊಟ್ಟಿದ್ದಾರೆ. ಅದರ ಪ್ರಕಾರ ರಾಧನ್ನ ಅನ್ನೋ ವ್ಯಕ್ತಿ ಜೊತೆ ಶ್ರೀದೇವಿ ಅಫೇರ್ ಇತ್ತು. ರಾತ್ರಿ ಆದ ಕೂಡಲೇ ಯುವನ ಜೊತೆ ಜಗಳ ಮಾಡ್ಕೊಳ್ಳೋದು, ಮನೆ ಬಿಟ್ಟು ಹೋಗೋದು, ರಾತ್ರಿ ರಾಧನ್ನ ಜೊತೆ ಇದ್ದು ಬೆಳಗ್ಗೆ ಕಣ್ಣೀರು ಹಾಕ್ತಾ ಮನೆಗೆ ವಾಪಸ್ ಬರೋದು ಮಾಡ್ತಿದ್ರಂತೆ. ಇದನ್ನ ಪ್ರಶ್ನೆ ಮಾಡಿದಾಗ ಯುವ ರಾಜ್ಕುಮಾರ್ ಅವರಿಗೆ ಸಪ್ತಮಿ ಗೌಡ ಅವರ ಜೊತೆ ಸಂಬಂಧ ಕಲ್ಪಿಸಿ ಮಾತಾಡ್ತಿದ್ದಾರೆ ಅನ್ನೋದು ಅವರ ವಾದ. ಅಷ್ಟೇ ಅಲ್ಲ, ಡಾಕ್ಟರ್ ರಾಜ್ ಅಕಾಡೆಮಿಯಲ್ಲಿದ್ಕೊಂಡು ಸುಮಾರು 3 ಕೋಟಿಯಷ್ಟು ದುಡ್ಡನ್ನು ನುಂಗಿದ್ದಾರೆ. ಮೈಸೂರಲ್ಲಿ 20 ಸೈಟ್ ತಗೊಂಡಿದ್ದಾರೆ, ಬೆಂಗಳೂರಲ್ಲಿ ಒಂದು ಅಪಾರ್ಟ್ಮೆಂಟ್ ತಗೊಂಡಿದ್ದಾರೆ ಅಂತೆಲ್ಲ ಕಂಪ್ಲೇಂಟ್ ಮಾಡ್ತಿದ್ದಾರೆ ಯುವ ರಾಜ್ಕುಮಾರ್.
ಯುವ ರಾಜ್ಕುಮಾರ್ ಅವರಿಗೆ ಅಕ್ರಮ ಸಂಬಂಧ ಏನೂ ಇಲ್ಲ. ಯುವ ಸಿನಿಮಾ ಶೂಟಿಂಗ್ ವೇಳೆಯ ಫೋಟೋ ವಿಡಿಯೋಗಳನ್ನೇ ಇಟ್ಕೊಂಡು ಯುವ ಹೆಸರಿಗೆ ಕಳಂಕ ಮೆತ್ತೋಕೆ ನೋಡ್ತಿದ್ದಾರೆ ಅಂತಾರೆ ಯುವ ಪರ ಲಾಯರ್. ಅಷ್ಟೇ ಅಲ್ವಂತೆ, ಯುವ ಏನೇ ಮಾಡಲಿ ರಾಧನ್ನ ಹಂಗೆ ರಾಧನ್ನ ಹಿಂಗೆ ಅಂತೆಲ್ಲ ಕಂಪೇರ್ ಮಾಡಿ ಜಗಳ ಮಾಡ್ತಿದ್ರಂತೆ ಶ್ರೀದೇವಿ ಭೈರಪ್ಪ. ಅಷ್ಟೇ ಅಲ್ವಂತೆ, ರಾಧನ್ನ ಅವರಿಂದಾನೇ IVFನಲ್ಲಿ ಮಗು ಮಾಡ್ಕೊಳ್ತೀನಿ ಅಂತಿದ್ರಂತೆ ಶ್ರೀದೇವಿ. ಆ ಮೂಲಕ ಯುವ ಗಂಡಸೇ ಅಲ್ಲ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರಂತೆ. ಗಂಡಸೇ ಅಲ್ಲ ಅನ್ನೋದಾದ್ರೆ ಇನ್ನೊಬ್ಬ ಹುಡುಗಿ ಜೊತೆ ಅಫೇರ್ ಇಟ್ಕೊಳ್ಳೋಕ್ಕಾಗುತ್ತಾ ಅನ್ನೋ ಪ್ರಶ್ನೆ ಮಾಡೋ ಯುವ ಪರ ಲಾಯರ್ ಶ್ರೀದೇವಿ ಅವರು ಯುವ ರಾಜ್ಕುಮಾರ್ ಅವರು ಅನುಭವಿಸಿದ ಕಷ್ಟಗಳನ್ನೆಲ್ಲ ಹೇಳ್ಕೊಂಡಿದ್ದಾರೆ. ರಾಜ್ ಅವರದ್ದು ದೊಡ್ಡ ಮನೆತನ, ಇಡೀ ರಾಜ್ಯಕ್ಕೆ ಗೊತ್ತಿರೋ ಕುಟುಂಬ. ಅದನ್ನೇ ಬಂಡವಾಳ ಮಾಡಿಕೊಂಡಿದ್ದ ಶ್ರೀದೇವಿ ಭೈರಪ್ಪ ಜಾಸ್ತಿ ಮಾತಾಡಿದ್ರೆ ಮೀಡಿಯಾದವರ ಮುಂದೆ ಹೋಗ್ತೀನಿ, ನಿಮ್ಮ ಮಾನ ಮರ್ಯಾದೆ ಹರಾಜು ಹಾಕ್ತೀನಿ ಅಂತ ಹೆದರಿಸ್ತಿದ್ರಂತೆ. ಆದರೆ ಇದಕ್ಕೆಲ್ಲ ಶ್ರೀದೇವಿ ಭೈರಪ್ಪ ಕೊಟ್ಟಿರೋ ಉತ್ತರ ಎಂಥದ್ದು ಗೊತ್ತಾ? ಯುವ ಪರ ಲಾಯರನ್ನ ತರಾಟೆಗೆ ತಗೊಂಡಿರೋ ಶ್ರೀದೇವಿ ಪರ್ಸನಲ್ ವಿಷಯಗಳನ್ನ ಜನರ ಮುಂದೆ ಹೇಳಿದ್ಯಾಕೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಒಂದಿಷ್ಟು ಪ್ರೊಫೆಷನಲ್ ಎಥಿಕ್ಸ್ ಅಂತ ಇರುತ್ತೆ. ಒಬ್ಬ ಹೆಣ್ಣಿಗೆ ಕ್ಯಾರೆಕ್ಟರ್ ಬಗ್ಗೆ ಹಿಂಗೆಲ್ಲ ಮಾತಾಡೋದು ಸರಿನಾ ಅಂತ ಕೇಳ್ತಿದ್ದಾರೆ. ಕುಟುಂಬದ ಗೌರವಕ್ಕಾಗಿ ಸೈಲೆಂಟ್ ಆಗಿದ್ದೆ ಅಂತಿರೋ ಶ್ರೀದೇವಿ ಕೊನೆಗೆ ಗೆಲ್ಲೋದು ಸತ್ಯ ಅಂತಿದ್ದಾರೆ. ವಿಷಯ ಏನಪ್ಪಾ ಅಂದ್ರೆ, ದೊಡ್ಡಪ್ಪ ಶಿವಣ್ಣಂಗೆ ತಮ್ಮನ ಮಗನ ಬದುಕು ಕೋರ್ಟಿಗೆ ಬಂದಿರೋದೇ ಗೊತ್ತಿಲ್ಲ, ಡೈವೋರ್ಸ್ ಹಂತಕ್ಕೆ ಹೋಗಿರೋದು ಕೂಡ ಗೊತ್ತಿಲ್ಲ. ದೊಡ್ಡ ಮನೆ ದೊಡ್ಡ ಮನೆ ಆಗಿ ಉಳ್ಕೊಂಡಿಲ್ಲ.